ಒಳಿತ ನೆಸಗುವ ಗಳಿಗೆ ಬಾಳಿನಲಿ ಸುಮುಹೂರ್ತ, ಒಳಿತ ನೆಸಗುವ ಗಳಿಗೆ ಬಾಳಿನಲಿ ಸುಮುಹೂರ್ತ, ಕೆಡಕ ಬಯಸುವ ಸಮಯ ಅದು ರಾಹುಕಾಲ. ಪ್ರೀತಿ ತುಂಬಿದ ಎದೆಗೆ ಇದೆಯೇ ಕಾಲದ ಪರಿವೇ, ಪ್ರೀತಿ ತುಂಬಿದ ಎದೆಗೆ ಇದೆಯೇ ಕಾಲದ ಪರಿವೇ. ಕಾಲ ಕೇಡಿಗೆ ದೂರ ಮುದ್ದುರಾಮ, ಕಾಲ ಕೇಡಿಗೆ ದೂರ ಮುದ್ದುರಾಮ.
ಒಳಿತ ನೆಸಗುವ ಗಳಿಗೆ ಬಾಳಿನಲ್ಲಿ ಸುಮುಹೂರ್ತ, ಒಳಿತ ನೆಸಗುವ ಗಳಿಗೆ ಬಾಳಿನಲ್ಲಿ ಸುಮುಹೂರ್ತ, ಕೆಡಕ ಬಯಸುವ ಸಮಯ ಅದು ರಾಹು ಕಾಲ, ಕಾಲ ಕೇಡಿಗೆ ದೂರ ಮುದ್ದುರಾಮ. ಎಂಥ ಚಂದಾದ ಮಾತ್ರಿ. ನಾವಿದನ್ನು ಇಟ್ಕೊಂಡ್ಬಿಟ್ರೆ ಎದೆ ಒಳಗೆ ಈ ನುಡಿನ ಪಂಚಭೂತಗಳ ನಡುವೆ ಪಂಚೇಂದ್ರಿಯಗಳನ್ನು ತಾಳಿ ಬಂದಿರುವ ನಮಗೆ ಪಂಚಾಂಗದ ಲೆಕ್ಕಾಚಾರ ಏನು ಅನ್ನುವುದನ್ನು ತಿಳಿಸಿಬಿಡುತ್ತೆ. ಅದರಲ್ಲಿಯೂ ಕೂಡ ಈ ಪದ್ಯದಲ್ಲಿ ಕೆಡಕ ಬಯಸುವ ಸಮಯ ಅದುವೇ ರಾಹುಕಾಲ. ನಮ್ಮ ದಾಂಪತ್ಯ ಜೀವನದಲ್ಲೇ ತೆಗೆದುಕೊಳ್ಳಿ, ಸುಮುಹೂರ್ತ ಸಾವಧಾನ, ಸುಲಗ್ನ ಸಾವಧಾನ ಎಲ್ಲ ಹೇಳ್ತೀವಿ. ರಾಹುಕಾಲ ಬಂದ್ಬಿಡುತ್ತೆ ಅಂತೀವಿ, ಬೇಗ ತಾಳಿ ಕಟ್ಟಬೇಕು ಅಂತೀವಿ. ಅವಸರಕ್ಕೆ ತಾಳಿ ಕಟ್ಟಿದರೆ ರಾಹು ಓಡಿ ಹೋಗ್ತಾನ, ಕೇತು ಮರಿಯಾಗ್ತಾನ? ಇಲ್ವೇ ಇಲ್ಲ. ಎಂಥ ಮುಹೂರ್ತದಲ್ಲಿ ನೀವು ಕಟ್ಟಿದರೂ ನಿಮ್ಮ ಮನಸ್ಸು ಸಿಡುಕುತನದಿಂದ, ಕೆಡುಕುತನದಿಂದ, ಸಂಕುಚಿತನದಿಂದ, ಸಂಶಯದಿಂದ, ಅವಿವೇಕದಿಂದ ಕೂಡಿದ್ದೇ ಆದ ಪಕ್ಷದಲ್ಲಿ ಲಗ್ನ ಮಾಡಿಕೊಂಡ ಕ್ಷಣದಿಂದಲೇ ವಿಘ್ನದ ಮಾತುಗಳು ಆರಂಭವಾಗಿ ಬಿಡುತ್ತೆ. ಒಬ್ಬ ಕವಿ ಹೇಳಿದ, ಗಂಡ ಹೆಂಡತಿ ಮದುವೆಯಾದ ಕ್ಷಣದಿಂದ ನಗುನಗುತ್ತಿದ್ದರೆ ಅವರ ಮಾತೇ ಕೇಸರಿ ಬಾತು, ಸಿಡಿಮಿಡಿಗೊಂಡರೆ ಅವರೇ ರಾಹು ಕೇತು. ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಗೊತ್ತಾಗುತ್ತಲ್ಲ, ಕಾಲ ಕೇಡಿಗೆ ದೂರ ಅಂತ. ನಾವು ನೇರ ನಡೆನುಡಿಗೆ ಸಮರಸವಾಗಿದ್ದಾಗ ಮಾತ್ರ ನಮ್ಮ ಬದುಕಿನಲ್ಲಿ ಸುಮುಹೂರ್ತದ ಸ್ವಾರಸ್ಯ ಸಾಧ್ಯ. ಮರಿಬೇಡಿ.